ಮಕ್ಕಳು ನಾ ಇರ್ಲಾರ್ದನ ಬರ್ತಡೇ ಮಾಡ್ತಾರಂತ ಮಾಡ್ಲಿ, ಹೆಂಗ್ ಮಾಡ್ತಾರ ನೋಡ್ತೀನಿ. ಆಕಿನ ಬರ್ತಡೇ ಅಲ್ಲ, ತಿಥಿನ ಮಾಡು ಮಗನ. 6 ವರ್ಷ ಆಯ್ತು ಗಂಡನ ಜೋಡಿ ಚಂದಾಗಿ ಬಾಳ್ವೆ ಮಾಡಿಲ್ಲ ಹಣಿಮಿ. ಇಲ್ಲೇ ಅಬ್ಬಬ್ಬಬ್ಬ ಬರ್ತಡೇಕ್ ಬರಾಕತ್ತಾಳ, ಬರ್ತಡೇಕ ಬಾರಲೆ ಬಾ, ನಾನು ನಿನ್ನ ಸಂಬಂಧನ ಬರಾಕತ್ತೀನಿ ಬಾ.
ನಮಸ್ಕಾರ ರೀ.
ಹಾ ಹಾ ಹಾ.
ಏನು ಎಷ್ಟ್ ಅವಸರಾಗಿ ಹೊಂಟ್ರಿಲ್ಲ?
ಹೌದು, ಏನ್ ಮಾಡ್ಲಿ?
ಎಲ್ಲಿ ಹೊಂಟ್ರಿ?
ಎಲ್ಲಿಗಾರ ಹೋಗ್ಲಿ, ಸುಡ್ಗಾಡ್ಕೋತೀವಿ. ಇವ ಯಾವ ಲೇವ ಅಡ್ತರ್ಗೆ ನನ್ನ ಮಗನ ಹೋಗಾಗ ಎಲ್ಲಿಗೆ ಎಲ್ಲಿಗೆ ಅಂತ ಕೇಳ್ತಿಯಲ್ಲ.
ಏ, ಅಲ್ಲಿ ಕೇಳಿದ ತಪ್ಪ, ಎಲ್ಲಿ ಹೊಂಟ್ರಿ ಅಂತ ಕೇಳಾಕತ್ತೀನಿ.
ಹಾ, ಏ ಸರಿ ಮಾರ, ನಂದು ಅವಸರ ಐತೆ, ಹೋಗ್ಬೇಕಾಗ್ಯದ ಜಲ್ದಿ.
ಏನ್ ಮಾತಾಡ್ತೀರಿ, ಅವಸರ ಅಂತ ಹೇಳ್ತೀರಿ, ಕುಂತ್ ಹೋಗ್ರಲ್ಲ.
ಕುಂತ್ ಹೋಗಾಕ ನನಗ ಟೈಮ್ ಇಲ್ಲ, ಅವಸರ ಐತೆ, ಸುಮ್ಮನೆ ಸರಿ ಹಚ್ಚಿಕ.
ಸೈಕಲ್ ಒತ್ತು ಒತ್ತು ಹೋಗ್ತದ, ಇದ್ರ ಹಣೆ ಬರ್ ನೋಡ್ರಿ ಹೆಂಗೈತಿ.
ರೀ, ಏನ್ ಮಾಡತ್ತೀರಿ?
ಕಾಣಂಗಿಲ್ಲ, ಸುಮ್ ಕೂತಿಲ್ಲ.
ಅದಲ್ರಿ, ಅದರಿ ರೀ, ಇಲ್ಲಿ ನೋಡ್ರಿ ಇಲ್ಲಿ, ನಾ ನಿಮ್ಗೆ ಏನೋ ಕೇಳ್ಬೇಕಂತ ಮಾಡೀನ್ರಿ.
ಯಾಕ ಇವತ್ತಾಕಿಟ್ಟು ಪ್ರೀತಿ ನನ್ನ ಮ್ಯಾಗ?
ಪ್ರೀತಿ ದಿನಾ ಇರ್ತೈತಿ, ಅದನ್ನ ತೋರ್ಸ್ಕೊಂಡ್ ಅಡ್ಡಾಡಕತ್ತನ.
ಅಲ್ಲ, ದಿನ ಇರೋ ಪ್ರೀತಿನೇ ಬ್ಯಾರೆ ಇರ್ತಿತ್ತು. ಇವತ್ತು ನೀ ಬರೋ ಸ್ಟೈಲ್ ನೋಡ್ದನ ಇವತ್ತಿನ ಪ್ರೀತಿನ ಬ್ಯಾರೆ ಕಾಣಿಸತೈತಿ ನನಗ.
ಅದರಿ, ದಿನಾ ಪ್ರೀತಿ ಇರ್ತೈತೆ, ಇವಾಗ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ಪ್ರೀತಿ ಮಾಡ್ಬೇಕಂತ ಮಾಡೇನ್ರಿ ನಾನ್.
ಯಾಕ?
ಅದ್ರಿ ರೀ, ಇಲ್ಲಿ ಕೇಳ್ರಿ ಇಲ್ಲಿ, ಇವತ್ತ ನಮ್ಮ ಓನ್ ಬರ್ತಡೇ ಐತ್ರಿ.
ನಿಮ್ಮ ಅವನ್ ಬರ್ತಾಳೆ?
ಹಾ.
ಆಯ್ತು ತಗೋ, ಇಬ್ರು ಕೂಡ ಹೋಗಿ ಕೇಕ್ ತಿನ್ನಿಸಿ ಬರೋಣತ್ತ.
ಅಲ್ಲಿ ತಿನ್ಸೋದಿಲ್ಲ, ಇಲ್ಲೇ ಕರ್ಸ್ಕಾರ, ಇಲ್ಲೇ ಕೇಕ್ ಕಟ್ ಮಾಡ್ಸೋದ ನಮ್ಮ ಓನ್ ಬರ್ಡೇ.
ಹ, ಬೇಡ, ಈ ಮನ್ಯಾಗ ಹೊಟ್ಟೆ ಕರ್ಕೊಂಡ್ ಬರ್ಲಕ್ ಹೋಗ್ಬೇಡ.
ಎದಕ್ಕ?
ಬೇಕಾದಷ್ಟು ಖರ್ಚಾಗೋಲಕ್ಕ. ನಾವೇ ಇಲ್ಲಿದ ಕಾರ್ ತಗೊಂಡ್ ಹೋಗೋನು. ಕಾರ್ನಾಗ ಬೇಕಂದ್ರೆ 2.5-3 ಕೆಜಿದ್ ಒಂದ್ ಕೇಕ್ ಒಯ್ಯೋನು. ಅಲ್ಲೇ ಕೇಕ್ ಕಟ್ ಮಾಡಿ ನಿಮ್ಮ ಅವ್ಗ ಅಲ್ಲೇ ತಿನ್ನಿಸಿ ಬರ್ತಡೇ ಮಾಡಿ ಬರೋಣ.
ನಂಗ ಅದೆಲ್ಲ ಗೊತ್ತಿಲ್ರಿ. ನಮ್ಮ ಹೋಗ್ ನನ್ನ ಫೋನ್ ಮಾಡಿ ನೆಕ್ ಬರಾಕತ್ತಾಳ ಅಂತ ಇಲ್ಲೇ ಸೆಲೆಬ್ರೇಷನ್ ಮಾಡೋದ್ ನಾ ಇವತ್ತು.
ಬ್ಯಾಡ, ಈ ಸುದ್ದಿ ನಿಮ್ಮ ಅಪ್ಪಗ್ ಗೊತ್ತಾಯ್ತಂದ್ರ ನಿಮ್ಮ ಅವ್ಗ, ನನಗ, ನಿನಗ ಎಲ್ಲಾರ್ಗು ಕೂಡ ಹರಿದ್ 12 ಮಾಡಿರ್ತಾನವ.
ಗೊತ್ತಾಗ್ಲ. 12 ಅಲ್ಲ, 24 ಅಲ್ಲ, 48 ಮಾಡ್ಲಿ. ಇವತ್ ನಮ್ಮ ಅವನ್ ಬರ್ಡೇ ಇಲ್ಲೇ ಆಗ್ಬೇಕಂದ್ರ ಆಗ್ಬೇಕ್ರಿ.
ಬ್ಯಾಡ, ನನ್ನ ಮಾತ್ ಕೇಳ. ನಿಮ್ಮ ಅವ್ವ ಇಲ್ಲಿ ಬಂದಾಳ ಅನ್ನೋ ಸುದ್ದಿ ಏನಾರೇ ಅವಾಗ ಮುಟ್ಟಿತು, ಸೀದಾ ಇಲ್ಲೇ ಬಂದ್ಬಿಡ್ತಾನ. ಮತ್ತ ಬೆಂಕಿ ಹತ್ತತೈತಿ ಅದು. ಯಾಕಂದ್ರ ಈಗ 5-6 ವರ್ಷ ಆಯ್ತು ನಿಮ್ಮ ಅವ್ವ ನಿಮ್ಮಪ್ಪ ಬ್ಯಾರೆಯಾಗಿ.
ಅವ್ರ ಬ್ಯಾರ ಯಾಕೊಂತ ಹಂಗ ಕುಂದ್ರ ಹಂಗ ಬಿಟ್ಟು ಹೋಕೈತ್ರಿ. ಅದ ಏನಾರ ಮಾಡಕ್ ಆಕೈತಿ. ಇವತ್ತು ಸೆಲೆಬ್ರೇಷನ್ ಇಲ್ಲ ಆಕೈತಿ ಆಕೈತಿ. ನೀವ್ ಇದಕ್ಕಿಲ್ಲ ಅನ್ನಂಗಿಲ್ಲ, ಸುಮ್ ಹೋಗ್ಯಾರ ಕೇಕ್ ತಗೊಂಬರ್ರಿ.
ನೋಡಿ, ವಿಚಾರ ಮಾಡ.
ನಾ ವಿಚಾರ ಮಾಡೀನ್ರಿ, ಸಾವಿರ ಸತಿ ವಿಚಾರ ಮಾಡ್ಕೊಂಡ್ ಹೇಳಕತ್ತೀನಿ. ನನ್ ಮಾತ್ ಕೇಳ್ತ್ರಿ ನೀವ?
ನಿಮ್ಮಪ್ಪ ಬಂದಿಂದ ಇಲ್ಲಿ ಒಟ್ಟ ದಾಂದ್ಲೆ ಆಗಬಾರ್ದು. ನೀನ ಕಂಟ್ರೋಲ್ ಮಾಡೋದ್ ನೋಡಿ ಹಿಂದಗಡೆ.
ನೀವ್ ಒಟ್ಟ ತ್ರಾಸ್ ತಗೋಬೇಡ್ರಿ, ನಾ ಅದೇನಿ, ನಾ ಕಂಟ್ರೋಲ್ ಮಾಡ್ತೀನಿ ಅವ್ರಿಗೆ.
ಆಯ್ತಳ, ಕರ್ಸು, ನಾ ಕೇಕ್ ತೊಗೊಂಬರ್ತೀನಿ ಹೋಗಿ.
ಹೋಗ್ರಿ ಹೋಗ್ರಿ, ಲಘು ಬರ್ರಿ.
ಹಾ, ಬರ್ತೀನಿ ಹೇಳ.
ವಿಚಾರ ಮಾಡಿ ಈಗ.
ಸಾವಿರ ಸತಿ ವಿಚಾರ ಮಾಡೇನ್ರಿ ನಾನು.
ನೋಡ್ ಹೇಳತ್ತೀನಿ, ಹಿಂದಾಡೆ ನಮ್ಮನ್ನ ಇಲ್ಲ ಅವ್ರ ಹೆಂಗ್ ಬ್ಯಾರೆ ಆಗ್ಯಾರ, ನಮ್ಮನ್ನ ಬ್ಯಾರೆ ಮಾಡಿಗಿದ್ದಾನವ ನಿಮ್ಮಪ್ಪ ಅಂದ.
ಸುಮ್ ಹೋಗ್ರಿ.
ಬಾಳೆ ಕಾಣ್ತೈತಿ ನಿಂದ, ಇಲ್ಲೇ ಕರ್ಸ್ ನಿಮ್ಮವ್ ಕರ್ಸ್ ಕೇಕ್ ತೊಗೊಂಬರ್ತೀನಿ.
ಆಯ್ತಾ, ನಿಮ್ ದೋಸ್ತ್ ಕರೆದನ್ ಪಟ್ನ ಹೋಗ್ ಬರೋಗ್ರಿ. ಹಾ, ಇವ್ರು ವಾಪಸ್ ಬರೋದಾಗ ಪಟ್ನ ಟೇಬಲ್ ರೆಡಿ ಮಾಡ್ರ.
ಯವ್ವ, ನನ್ನ ಮಗಳ ನನ್ ಬರ್ತಡೇನ ಮರ್ತಾಳೇನ ಅನ್ಕೊಂಡಿದ್ದೆ, ಆದ್ರೂ ನೆನಪಿಟ್ಟಾಳಲ್ಲ, ಅದೊಂದ್ ನನ್ ಪುಣ್ಯ. ಇಲ್ಲೇ ಬಾಯವ್ವ, ಇಲ್ಲೇ ಬರ್ತಡೇ ಮಾಡ್ತನ ಅಂತ ಹೇಳ್ಯಾಳ. ಮನಿಗ್ ಹೋಗಿ ನಾನು ನನ್ನ ಅಳಿಯ ಕುಂತ್ ಕೇಕ್ ಕಟ್ ಮಾಡಿ ಮಗಳಿಗೆ ಅಳಿಯ ಕೇಕ್ ತಿನ್ನಿಸಿ ಬರ್ತನಂತ. ಯವ್ವ ಮಗಳ ಲಕ್ಷ್ಮಿ, ಯವ್ವ ಮಗಳ ಲಕ್ಷ್ಮವ್ವ, ಏನ್ ಮಾಡಾತಿ ಆ ತಂಗಿ?
ನಮ್ಮ ಅವ್ವ ಅದ್ರಂಗ ಆಗತ್ತಲ್ಲ, ಅವು ಬಂದ್ವನ. ಅವ ಈಗ ಬಂದಿನಿ ನೀನ?
ಹ್ಞೂ ಯವ್ವ ಮಗಳ, ಆರಾಮದಿ ನೋಡವ್ವ, ನೀನ?
ಆರಾಮದಿಲ್ಲ? ನಾನು ಆರಾಮದೀನಿ. ಬಾ, ಎಷ್ಟೊತ್ತ ನಾನ್ ನಿನ್ ದಾರಿ ಕಾಯ್ಕೋದ್ ಗೊತ್ತೈತಿ?
ಹೌದಾ, ನಿನ್ ಗಂಡ ಎಲ್ಲೋಗ್ಯಾನ?
ಅವ ನಿನ್ ಬರ್ತಡೇ ಐತಲ್ಲವ ಇವತ್ತ, ಅದಕ್ಕ ಕೇಕ್ ತರ ಕಳ್ಸಿನಿ.
ಹ,
ನಂಗೆ ಎಷ್ಟ್ ಖುಷಿ ಆಗತ್ತೈತಿ ಗೊತ್ತೈತಿ?
ಹೌದಾ?
ಇವತ್ ನಮ್ಮ ಮನ್ಯಾಗ ನಿನ್ ಬರ್ತಡೇ ಸೆಲೆಬ್ರೇಷನ್. ಬಾ ಲಗು ಲಗು.
ಬಾ ಬಾ ಬಾ, ಪಟ್ ಪಟ್ನ ಮಾಡೋಣ ನಡ್ರಿ.
ಹಾ, ಇಷ್ಟ ಗಡ್ಬಡ ಮಾಡತ್ತೀವ ನೀನ?
ಹೌದಾ ತಂಗಿ, ಯಾಕಂದ್ರ ನಿಮ್ಮ ಅಪ್ಪಗ್ ಗೊತ್ತಿಲ್ಲ, ನಿಮ್ಮ ಅಪ್ಪ ಬಂದಂದ್ರ ಕೇಕ್ ತಾನು ತಿನ್ನಂಗಿಲ್ಲ, ನನಗೂ ತಿನ್ನಿ ಕೊಡ್ಸಂಗಿಲ್ಲ ಅದು.
ಯವ್ವಾ, ನೀ ಅಪ್ಪನ ಬಗ್ಗೆ ಒಟ್ಟ ತಲಿ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ,
ಅವ್ನ್ ಏನ್ ತಲ್ಯಾಗ ತಗೋತಿ ನೀನ? ಆರಾಮ್ ಇವತ್ತೊಂದಿನ ಇಲ್ಲಿ ಇದ್ಕಾರ ಕೇಕ್ ಕಟ್ ಮಾಡ್ಕಾರ ಆರಾಮ್ ಇದ್ಕಾರ 4 ದಿನ ಹೋಗ್ತೇ ಬೇಕಾರ.
ನಾಲ್ಕ್ ದಿನ ಇರಾಕ್ ಬಿಡುದಿಲ್ಲ ಯವ್ವ ನಿಮ್ಮ ಅಪ್ಪ ನನಗ.
ಏ ಅವೇನಂತಾರ ಬಾ ನೀ ಕುಂದ್ರ, ನೀ ಫೋನ್ ಹಚ್ತೀನಿ, ಅವ್ರ ಕೇಕ್ ತಗೊಂಬರ್ರಿ. ಹಲೋ ಹಲೋ, ಎಷ್ಟೊತ್ರಿ ಇನ್ನೂ ಬರೋದ್ ನೀವು?
ಹಾ ಹೇಳ. ಯಾಕ ಅಂದಾಳ?
ಅವು ಬಂದ. ಹಾ,
ಆಯ್ತು ತಗೋ, ನಾನು ಪ್ಯಾಕ್ ಮಾಡತ್ತ ಕೇಕ್ ತಗೊಂಡ್ ಬರ್ತೇನೆ.
ಸ್ವಲ್ಪ ಲಘು ಬರ್ರಿ, ಪಟ್ನ ಬರ್ರಿ, ಅವಸರ ಐತಿ.
ಬರ್ತೀನಿ ತಡಿ, ನನಗ್ ನಿನಗಿಂತ ಅವಸರ ಐತಿ, ನಿಮ್ಮ ಅಪ್ಪನ ಅಂಜಿಕೆ ಬಾಳ ಐತಿ ನನಗ.
ನಮ್ಮ ಅಪ್ಪನ ಅಂಜಿಕೆ ಹೇಳಾಕ್ ಹೋಗ್ಬೇಡ್ರಿ ನೀವು, ಸುಮ್ ಬರ್ರಿ ಲಘುನ ತಗೊಂಕಾರ.
ಆಯ್ತಾಯ್ತು ಬರ್ತೀನಿ ಹೇಳು.
ಹಾ, ಕೇಕ್ ತಗೊಂಬರತ್ತಾರಂತವ.
ಎಲ್ಲಿ ಕೇಕಿನ ಸಂಬಂಧ ಮನ್ಯಾಗ ಬೆಂಕಿ ಹತ್ತದೋ ಏನ್ ಮಾಡ್ತದೋ, ನಂದ್ ಎಡಗನೆ ಹಾರ್ಲತ್ತದ ಇವತ್ತ. ಬ್ಯಾಡ ಬ್ಯಾಡ ಅಲ್ಲೇ ಹೋಗಿ ಕೇಕ್ ಕಟ್ ಮಾಡ್ಸೋಣ ಅಂದ್ರ ಅಟ್ಟ ತಿಂಡಿಗೆ ಬಿದ್ದ ಅವ್ರ ಅವ್ನ ಇಲ್ಲಿ ಕರ್ಸಾತಾಳ. ಈ ಸುದ್ದಿ ಅವನಿಗೆ ಏನ್ರ ಗೊತ್ತಾಯ್ತು ಚಾಲೂನೆ ಮಾಡ್ತಾನ ಅವ. ಯಾವಾಗ ಬಂದಾರ ಅತ್ತೆಯವ್ರ? ಬಂದ್ ಬಾಳ ಆತೈತನ್ರಿ?
ಈಗ ಒಂದ್ 10 ನಿಮಿಷ ಆತ್ ನೋಡ್ರಿ ಬಂದ.
ಹೌದ್ರ, ಆರಾಮದಿರಿ?
ಆರಾಮ್ ನೋಡ್ರಿ, ನೀವ?
ಏ ನಾವು ಆರಾಮದೇವ್ರಿ. ನಿಮ್ ಸಂಬಂಧ ಕೇಕ್ ತರ್ಬೇಕಂತ ಹೋಗಿದ್ದೆ. ಇಡು ಇಡು ಪಟ್ನೆ ಇಡು. ನೀವು ಅಲ್ಲಿ ಹೋರಿ, ಅಲ್ಲೇ ಕುರ್ಚಿ ಮ್ಯಾಗ ಹೋಗ್ಬಿಡ್ರಿ, ಕೇಕ್ ಕಟ್ ಮಾಡಕತ್ತೀರಿ ಹೋರಿ. ಬರ್ರಿ ಕುಂಡ್ರಿ ಬರ್ರಿ ನೀವು. ಅಲ್ರಿ ಮಾಮಾಗೂ ಒಂದ್ ಮಾತು ಫೋನ್ ಮಾಡಿ ಹೇಳಿದ್ರೆ ಚಲೋ ಆಕ್ಕಿ.
ನೋಡ್ರಿ ಹಳೆ ದೇವ್ರ, ನನ್ ಮಗನ ಹೆಸರೆಲ್ಲ ಎತ್ತಕ್ ಹೋಗ್ಬೇಡ ನನಗ. ಮೊದ್ಲು ಅವ್ನ ಹೆಸರು ಕಂಡ್ರ ಆಗಿ ಬರುದಿಲ್ಲ, ಇಲ್ಲಾಂದ್ರ ಕೇಕು ಕಟ್ ಮಾಡುದಿಲ್ಲ, ಹೊಂಟ್ ಬಿಡ್ತೀನಿ ನೋಡ್ ನಾನು.
ಅವ್ವ ಅವ್ವ ಸಿಟ್ ಮಾಡ್ಕೋಬೇಡ, ನೀ ಕುಂದ್ರ ರೀ.
ಏನ ತಂಗಿ ಹೇಳಲ್ಲ ನಿನ್ ಗಂಡಗ?
ನಾ ಹೇಳ್ತೀನಿ ತಗೋ ಅವ್ವ. ಏನ್ರಿ ಯಾವ ಟೈಮ್ನಾಗ ಮಾತಾಡ್ತೀರಿ ಗೊತ್ತಾಗಲ್ಲ ನಿಮ್ಗ?
ಇಲ್ಲ ಎಲ್ಲಾರು ಕೂಡಿ ಆಯ್ತಾಯ್ತು ತೋರಿ, ಕಟ್ ಮಾಡಿ ತೆಗಿ ಬೆಚ್ಚ ಅದನ್ನೆಲ್ಲ.
ಸುಮ್ ನಿಂದ್ರಿ ನೀವು, ಕೇಕ್ ಕಟ್ ಮಾಡ್ ಮಟ. ಹಾ,
ಹೆಂಗೈತಿ ಕೇಕ್?
ಚಲೋ ಐತಿ.
ಹಾ ಮತ್ರಿ
ರೀ, ಅವನ ಹೆಸರು ಹಾಕ್ಸಿರ್ಲಿಲ್ರಿ ನೀವ?
ಬರ್ದಿಲ್ಲ?
ಹಾ ಹಾ,
ಏನ್ ಹುಚ್ಚದ ನಾವು ಬೇಕ್ರಿ ಅವ ಕಸ್ತೂರಿ ಅಂತ ಹೇಳಿ ಬರೀಪಾ ಅಂತ ಹೇಳಿನಿ.
ಕಣ್ಣಾಗ ಏನ್ ಇಟ್ಕೊಂಡಿದ್ನಿ, ನೋಡಕ್ ಆಗ್ಲಿಲ್ಲ ನಿಂಗ?
ಅಲ್ಲ ಅವ ಬರದ ಪ್ಯಾಕ್ ಮಾಡಿರ್ಬೇಕಂತ ತೊಗೊಂಡ್ ಬಂದಿನ ನಾ ಹಂಗೆ.
ತೋರ್ಸಲ್ಲ ನಾವು ನೋಡ್ರಿ, ಚಲೋ ಐತಿ ಕೇಕ್ ಅಂತೇಳಿ.
ಅಯ್ಯ ಇರ್ಲಿ ಬಿಡ ತಂಗಿ, ಯಾಕೆ ಬಾಯ್ ಮಾಡ್ತಿ? ಹೆಸರು ಇಲ್ಲ ಅಂದ್ರೆ ಏನು?
ಅಲ್ಲ, ನಿನ್ ಹೆಸರು ಹಾಕಿಲ್ಲ.
ಏ ಅದ್ರ ಮ್ಯಾಗ ಹೆಸರು ತೊಗೊಂಡ್ ಏನ್ ಮಾಡ್ತಿ?
ಇರ್ಲಿ ಬಿಡು.
ಅಲ್ಲಿ ಕಲ್ಲದಂತ ನಿಮ್ಮ ಅವ್ವ ಮುಂದೆ ಅದಾಳಿಲ್ಲ, ಹೆಸರು ಕಟ್ ಮಾಡಿ ತಿತ್ತೇವೆ ಇಲ್ಲಿಗೆ ನಾವು ಹೋಗಲಾಕದ ಹೆಸರು ಏನ್ ಮಾಡ್ತಿ? ಮಾಡ್ರಿ ಮಾಡ್ರಿ ನೀವು ಕಟ್ ಮಾಡ್ರಿ ನೀವು.
Happy birthday you, happy birthday.
birthday happy birthday.
ನಿಲ್ಲಿಸಿ ನಿಲ್ಲಿಸಿ, ಏನ್ ನಡ್ದದ ಇಲ್ಲಿ? ಏನಿದು?
ಅದೇ ಅತ್ತೆ ಅವ್ರದ್ದು ಬರ್ತಡೇ ಮಾಡತ್ತಿದೀವಿ.
ಯಾರನ್ನ ಕೇಳಿ ಮಾಡಕತ್ತಿದಿ?
ಅಯ್ಯ ಅಲ್ಲಪ್ಪ, ಅವನ್ ಹುಡ್ದಬ್ಬ ಐತಿ ಇವತ್ತ.
ಯಾಕವ್ವ? ಅಲ್ಲವ, ಅವನ್ ಬರ್ತಡೇ ಮಾಡಕತ್ತಿದಿ, ಅಪ್ಪ ಸತ್ತಾನೇನು?
ಅಯ್ಯ ಹಂಗ್ಯಾಕ್ ಮಾತಾಡ್ತೀಯ ನೀನ?
ಮತ್ತೇನು?
ಅಲ್ಲಪ್ಪ, ಇವತ್ ಅವನ್ ಹುಡ್ದಬ್ಬ ಐತಿ, ಚಲೋ ಮಾತಾಡೋಂದ್ಯಾಡ.
ಯಾವ ಹುಟ್ಟಿದಬ್ಬ? ನನ್ನ ವೈರಿ ಅಕ್ಕಿ.
ಯಪ್ಪ
ಆ ವೈರಿದ ಯಾವತ್ತೂ ಏನು ಕಾರ್ಯಕ್ರಮ ಮಾಡಿಕೊಡುದು.
ನಿನಗೇನು ಬಾ ಅಂತ ಹೇಳಿದ್ದೇನೆ ಇಲ್ಲಿ?
ಹೌದು, ನೀ ಯಾಕೆ ಇಲ್ಲಿ ಬಂದು ಹಣಿಕೆ ಹಾಕಿದಿ?
ನನ್ನ ಮಗಳು ನನ್ನ ಅಳಿಯನ ಮನೆ ಐತಿ, ನಾ ಬರ್ತೀನಿ. ಅದಕ್ಕೆ ಕೇಳಕ್ ನೀ ಯಾರ ಜೋಕುಮಾರ ತಂದ?
ಅಯ್ಯಯ್ಯಯ್ಯಯ್ಯ, ಏ ಪಂಚರಂಗಿ, ಇವ ಯಾರು?
ಯಾರು?
ಅಕ್ಕಿ ಯಾರು?
ಆಕಿ ನನ್ನ ಮಗಳು, ಇವ್ರು ನನ್ನ ಅಳಿಯ.
ನಾ ಇರ್ಲಿಲ್ಲ ಅಂದ್ರೆ ಅಕ್ಕಿ ಹಂಗ ಬೀಳ್ತಿದ್ಲು.
ಮತ್ತ ನಾ ಇರ್ಲಿಲ್ಲ ಅಂದ್ರೆ ಆಕಿ ಹೆಂಗ ಉದುರ್ತಿದ್ಲು?
ಏ ಅಳಿಯ, ಅದನ್ನೇನಾರ ಕೇಕ್ ಕಟ್ ಮಾಡ್ಸಿದಿ, ಅಷ್ಟು ಕೇಕ್ ಎಲ್ಲಾರ ಮಗಕ್ಕ ಹಚ್ಚಿ ಕಳಿಸ್ತೀನ.
ಕೈ ಮುಗಿತೇನ್ರಿ, ಹಂಗ ಮಾತಾಡ್ಬೇಡ್ರಿ.
ಹ
ಅಂದ್ರೆ ಇವತ್ತ ಅವ್ರ ಹುಟ್ಟದ ಬೈತಿ, ಅವ್ರ ಕೇಕ್ ಕಟ್ ಮಾಡಿ ಹೋಗ್ಲಿ. ಈಗ ನೀವು ಬಂದಿರಿ, ಈ ಸಂಜೆ ಮುಂದೆ ನಿಮ್ ಬರ್ತಡೇ ಮಾಡೋಣಲ್ರಿ.
ಹ ಇಲ್ಲ, ಒಮ್ಮೆ ಹಲಿಗೆಯವ್ರನ್ನ ಕರ್ಕೊಂಡು ಬಂದು ನಂದು ಅಲ್ಲೇ ಮುಗಿಸೇ ಬಿಡು.
ಯಾರ್ ಬಡ್ಕೊಂಡೆ ನನಗೆ ಹೇಳ್ದೆ, ಬ್ಯಾಡ ಅಲ್ಲೇ ನಾವೇ ಹೋಗುನು, ಹೋಗಿ ಕೇಕ್ ಕಟ್ ಮಾಡ್ಸೋಣಂದೆ.
ಯಾವ ಲೇವ
ಯಪ್ಪ, ಈಗ ಸುಮ್ಮನೆ ಈಗ ಮಾಡೋಣ, ಕೇಕ್ ತಿನ್ನಂತ ನೀನ.
ಮಾಡಿಸಿಕೊಡುದಿಲ್ಲ.
ಅಯ್ಯಯ್ಯ ಸುಮ್ನೆ ಅನ್ಸ್ರಿ ನಿಮ್ಮ ಅಪ್ಪಗ್ ನೀವು.
ಅಲ್ಲ
ಏನ್ರಿ ಅಯ್ಯ ನಿಮಗೂ ತಿಳಿಯಂಗಿಲ್ಲನೆ?
ಅಲ್ರಿ ನೀವು ಜಗಳಾಡೋ ಟೈಮ್ದಾಗ ಹೆಂಗ?
ಅದ್ರದ ಹಚ್ಚಿ ಹೊರಗೆ ಹಾಕ್ರಿ ಕಡೆ.
ಅಲ್ಲ ನೀವು ಜಗಳಾಡ್ಕೋತ ಕುಂದ್ರಿ, ನಾವು ಕೇಕ್ ತಿನ್ನೋಣ.
ಏಯ್ ಏಯ್,
ನಾ ಕಟ್ ಮಾಡ್ತೀನಿ ನೋಡಿ, ಸುಮ್ ಕುಂದ್ರಿ. ಏ ಏನ್ನಿಂದ
ಇವತ್ತಿಗೆ 6 ವರ್ಷ ಆಯ್ತು ನಂದು ಹಾಸಿಗೆ ಪತ್ತೆ ಆಗಿ. ಇಲ್ಲಿ ಬಂದು ಮಗಳ ಮನ್ಯಾಗ ಕೇಕ್ ಕಟ್ ಮಾಡಕ್ ಬಂದ್ಯಾ? ನಿಂದು ಹುಟ್ಟಿದ ಬವ್ವ.
ಇರ್ಲಿ ಬಿಡ್ರಿ, ಮಾಡ್ಕೊಲ್ ಬಿಡ್ರಲ್ಲ. ಹುಟ್ಟಾಗ ಏನು ವರ್ಷಕ್ಕೊಮ್ಮೆ ಇರ್ತದ. ನಿಮ್ ಜಗಳಂತೂ ಅದು ದಿನ ಇದ್ದಿದೆ.
ನಂದು ಯಾವಾಗಾರ ಮಾಡಿ
ಹೇಳಿ ನೋಡಿ, ನಿನಗೆ ಕಂಟ್ರೋಲ್ ಮಾಡ್ತೀನಿ, ಕಂಟ್ರೋಲ್ ಮಾಡ್ತೀನಿ, ಮಾಡ್ ಕಂಟ್ರೋಲ್. ಈಗ ಹೆಂಗ್ ಮಾಡ್ತಿ?
ಅಪ್ಪ, ಮುಂದಿನ ವರ್ಷ ಮಾಡೋಣ ನಿಂದ.
ಅಂದ್ರೆ ಮುಂದಿನ ವರ್ಷ.
ಹ್ಮ್
ಇದು ವರ್ಷಕ್ಕೊಮ್ಮೆ ಮಾಡ್ತಾರಿಲ್ಲ, ಇಷ್ಟು ವರ್ಷ ಬಿಟ್ಟು ಮುಂದಿನ ವರ್ಷನ ತಗೊಳಕ್ಕೆ ನೀ.
ಹ್ಮ್
ಬ್ಯಾಡ್ ಬ್ಯಾಡ್ರಿ, ಈಗ ಇವ್ರ ಕೇಕ್ ಕಟ್ ಮಾಡ್ಲಿ, ನಿಮ್ದ ಸಂಜೆಗ್ ಮಾಡೋನು ನೋಡ್ರಿ. ಜಗಳ ಬೇಡ್ರಿ, ಇವತ್ತ ನಿಮ್ ಬರ್ತಡೇ ಅದ್ರಿ, ಬಾಳ ಚಲೋ ದಿನ ಐತಿ. ಫಸ್ಟ್ ಕಟ್ ಮಾಡಿ ಅವ್ರಿಗೆ ತಿನ್ನಿಸ್ರಿ.
ತಮ್ಮ, ಅದಕ್ ನಾ ತಿನ್ಸೋದಿಲ್ಲ ನೋಡು.
ಅವ್ವ ಹಂಗ ಅನ್ಬೇಡವ್ವ, ಸುಮ್.
ತಿನ್ನಿಸ್ರಿ ಏ ಬ್ಯಾಡ್ ತಡ್ರಿ.
ಏ ತಂಗಿ, ನಿಂಗೇನ್ ಗೊತ್ತೈತಿ? ಸುಮ್ಕುಂದ್ರ.
ಮಾಮಾರ ನೀವರೇ ಕೇಕ್ ಕಟ್ ಮಾಡಿ ತಿನ್ನಿಸ್ರಿ.
ಆ ಕೇಕ್ ಕಟ್ ಮಾಡೋದ ನಾ ಹೋಗ್ಬಿಡ್ತೀನಿ ನೋಡ್ತಮ್ಮ ಹೊರಗೆ.
ಅವ್ವ ಹಂಗೆಲ್ಲ ಅನ್ಬೇಡ ರೀ.
ಬ್ಯಾಡ್ರಿ, ಹಿಂಗ ಇರ್ಲಾಕ್ ಹೋಗ್ಬೇಡ್ರಿ. ಈಗ ಆಯ್ತು ಬಂದಿರಿ ಇಬ್ರು, ನೀವು ಬಂದಿರ
ಆಗುದಿಲ್ಲ, ಅದ್ರ ಮಸಡಿ ನೋಡಿದ್ರೆ ನನಗ ಆಗುದಿಲ್ಲ.
ನನಗ ನಿನ್ನ ನೋಡಿದ್ರೆ ಆಗೋದಿಲ್ಲ.
ಅಲ್ಲ ಇರ್ಲ.
ಏ ಹೋಗ, ನಿನಗೆ ಬಾ ಅಂದಾರ
ಅಯ್ಯಯ್ಯಯ್ಯಯ್ಯಲೇ, ನೀ ಹಂಗ್ಯಂಗ ಹೊಂಟಿದಿ ಹಂಗಂಗ ಬೆನ್ನ ಹತ್ತೆ ಬರಾಕತ್ತೀನಿ ನನ್ ಸವಾರಿ.
ಚಲೋ ಬರ್ತಿ.
ಹತ್ತಿ.
ಬಿಡ್ರಿ, ಜಗಳ ಮಾಡ್ಬೇಡ್ರಿ ಮಾಮಾರ. ನೀವು ಕೇಕ್ ಕಟ್ ಮಾಡ್ರಿ, ಅವ್ರು ನಿಮ್ಗೆ ತಿನ್ನಿಸ್ತಾರ, ನೀವು ಅವ್ರಿಗೆ ತಿನ್ನಿಸ್.
ಅಳಿಯ, ನಾ ಕೇಕ್ ಕಟ್ ಮಾಡೋದಿಲ್ಲ ನೋಡಪ್ಪ. ಅವ್ರ ಹೊರಗ್ ಹೋದ್ರ ನಾ ಕೇಕ್ ಕಟ್ ಮಾಡೇ.
ಬ್ಯಾಡ್ಲೆ, ಆಕಿದ್ ಮಾಡ್ಸಬೇಕಂತ ನಿಂತೀರಿ ಇಲ್ಲಿ ಇಬ್ರು.
ಏ ಇಲ್ಲ ಇಲ್ರಿ, ಏ ನಿನಗ ಬಡ್ಕೊಂಡ್ ನಿನ್ ಹೋಲಿ ಅನ್ಕ ಇವ್ರು. ಇಲ್ಲಿ ಬರ್ರಿ, ಚಿಕ್ಕ ಬರ್ರಿ.
ತಮ್ಮ, ಇವ ಇಲ್ಲಿ ನಿಂತಾನಂದ್ರ ನಾ ಇಲ್ಲಿ ಕೇಕ್ ಕಟ್ ಮಾಡೋದಿಲ್ಲ ನೋಡು.
ಹಂಗ ಮಾಡ್ಬೇಡ್ರಿ, ತಡ್ರಿ, ನನ್ ಮಾತ್ ಕೇಳ್ರಿ.
ಆಗುದಿಲ್ಲ.
ನೋಡ್ರಿ, ಹಂಗ ಮಾತಾಡ್ಲಕ್ ಹೋಗ್ಬೇಡ್ರಿ. ಇವತ್ತ ಚಲೋ ದಿನ ಐತಿ. ಈ ನಿಮ್ ಹುಟ್ಟಹಬ್ಬ ದಿನ ನೀವು ಇಬ್ರು ಒಂದಾಗಿರ್ಲ, ನಮಗೂ ಖುಷಿ ಆಕೈತಿ.
ಅಲ್ಲ, ಚಲೋ ದಿನ ತಂದ್ಯಾ ತಮ್ಮ? ಬಂದೈತಲ್ಲಿ ದಿದಿ ಮಾರಿ, ಇನ್ನೇನ್ ಚಲೋ ಶನಿನ ಹತ್ತ ನನಗ.
ಬ್ಯಾಡ್ರಿ, ನೀವ್ ಕೇಕ್ ಕಟ್ ಮಾಡಿ ತಿನ್ನಿಸ್ರಿ ಅವ್ರಿಗೆ.
ನಾ ತಿನ್ಸುದಿಲ್ಲ, ನಾ ಕೇಕು ಕಟ್ ಮಾಡೋದಿಲ್ಲ.
ಏ ನೀವ್ರೇ ತಿನ್ನಿಸ್ರಿ, ಯಾಕೆ ನಿಂದಿರ್ತೀರಿ?
ಬಾ ಬಾ ಮಾಡ್ದಲ್ಲ ಚಲೋ ಚಲೋ.
ಮಾಡುದಿಲ್ಲ. ನನಗ ಹತ್ತಿ, ನನಗ ಹೆಚ್ಚಾಗಿ ಬರ್ತಿ. ನಿನ್ನ ಮಾರಿನ ಗುರ್ತು ಸಿಗ್ಲಾರ್ದಂಗ ಮಾಡೇನೆ. ಬಂದಂಗ ಜೋಕುಮಾರ್.
ಏಟ್ ಹಚ್ಚಿನ ಆಟ ಹಚ್ಬೇಕಾಗಿತ್ತು, ಮಕ ಎಲ್ಲ ಸವರ್ತಿ ಅವು.
ಓ ನೀವು ಏನ್ ಅದಿರಿ ಇಲ್ಲ ಸ್ವಲ್ಪ ಲೆಕ್ಕದಾಗ.
ಯಾಕ?
ಅಲ್ರಿ, ಈ ನಮನಿ ಕೇಕ್ ಕಿಮ್ಚಾಡಿ ಮಾರಿ ಮಾರಿ ಹಚ್ಕೊಳಕತ್ತೀರಿ. ಇದಕ್ ಬರ್ತಡೇ ಅತ್ತಾರ, ಇದಕ್ಕ ತಿಂಡಿ ಅತ್ತಾರ, ಇದಕ್ಕ ತಿಂಡಿ.
ಹಾ
ಅಲ್ರಿ, ಕೇಕ್ ಕಟ್ ಮಾಡಿ ಬಾಯಾಗ ತಿನ್ಸುದ್ ಇರ್ತೈತಿ.
ಹ್ಮ್
ಅವ್ರ ನಿಮ್ ಬಾಯಾಗ ಇಡ್ತಾರ, ನೀವ್ ಒಯ್ದು ಅವ್ರ ಬಾಯಾಗ ಇಡ್ರಿ.
ಹಾ
ಅದನ್ನ ಬಿಟ್ಟು ಅವ್ರ ಕಪಾಳಕ್ಕೆ ಯಾಕೆ ಹಚ್ಚಾಕ್ ಹೋಗಿದ್ರಿ?
ಹೌದಪ್ಪ, ಆಕಿ ನಾನು ಬಾಯಾಗ ಇಡ್ತಾಳ, ನಾ ಆಕಿ ಬಾಯಾಗ ಇಡ್ತೀನಿ.
ಹಾ,
ಮತ್ತೆ ನಿಮ್ಮದು ಅಂತ ತಿಂಡಿ ಗಂಡ ಹೇಳ್ತಿದ್ದು.
ನಂದಲ್ರಿ, ನಂದ್ ಏನು ಇಲ್ಲ ಇದ್ರಾಗ. ನಿಮ್ ಮಗಳ ತಿಂಡಿ ಅದು. ಬ್ಯಾಡ ಅಂದ್ರೆ ಇಲ್ಲಿ ಕರ್ಸ್ಕೊಂಡ್ ಕೂತಾಳ ನೋಡ್.
ಸಮಾಧಾನ ಆತ, ಸಂತೋಷ ಆಯ್ತಾ? ನಿಮ್ಮ ಅವ್ವನ ಕಡೆಯಿಂದ ಈ ರೀತಿ ಮಂಗ್ಯನ ಮಾಡಿ ಕೈ ಬಿಟ್ಟಿಲ್ಲ ನಿನಗರ. ಅವನು ಎಂತ ಮಗಳರ ಹುಟ್ಟಿದೆವೋ ನಿನ್ನ ಅವನು, ಸಾಕಾಗ್ಯದ ನಿನ್ನ ಸಂಬಂಧ. ನನ್ನ ಕೇಳಲಾರ್ದ ಆಕಿನ ಕರ್ಕೊಂಡು ಬಂದಿಯಲ್ಲ,
ಅಲ್ಲ ಅಲ್ಲಪ್ಪ, ಸುಮ್ ಕೇಕ್ ಕಟ್ ಮಾಡ್ಕರ್ ತಿಂದ್ ಹೋಗುದ್ ಬಿಟ್ ನೀ ಯಾಕೆ ಹಿಂಗ್ ಮಾಡಕ್ ಹೋದಿ ಮತ್ತ?
ಏನ್ ಮಾಡೀನಿ?
ಮತ್ ಸುಮ್ನೆ ಕಟ್ ಮಾಡದ್ ಬಿಟ್ ಏನ್ ಇದ್ ಜಗಳ ನಿಮ್ ಇಬ್ರದ್ದು ಇಲ್ಲಿ?
ಹೊಟ್ಯಾಗ ಬೀಳಾಕತ್ಯದ ಅಲ್ಲ, ಉರಿ ಉರಿ.
ಕೇಕ ಬೆಂಕಿ ಹತ್ತದಂದ್ರ ಕೇಕ್ ತರೋ ಮುಂದೆ ನನಗೆ ಎಡಗನ್ ಹಾರ್ಲತ್ತೈತಿ, ಹತ್ತದ ಮನ್ಯಾಗ ಬೆಂಕಿ ಹತ್ತಿ ದಾಡತ್ ಬಡ್ಕೊಂಡೆ.
ಓಹೋ,
ನಿನ್ನ ತಗೊಂಡ್ ನಿನಗ್ ಹಸ್ತಿ ನೋಡ್, ಒಯ್ದು ಒಳಗೆ ಒಯ್ಯದನ ಕಡೆ.
ಬಂದು ನೋಡಿ ದಿದಿ ಮಾರಿ ಎಲ್ಲಿ ಜೋಡಾತನ.
ರೀ, ಕೇಕ ಅರ್ಧ ಚಲೋ ಐತಿ, ನಾವ್ ತಿನ್ನೋಣ ಬರೀ ಒಳಗ್.
ಹೋರಿ ಮನಿ ಹೋಗ್ತೀನಿ ಹೋರಿ.
ಏ ಏನ್ ತಿಂತೆ ಮ್ಯಾಗ ನೋಡೋದು ಕಿಂಚಾಡಿ ಸಾರಸ್ದಂಗ ಮಾಡ್ಯಾರ ಒಯ್.
ಈ ಕಡೆ ಚಲೋ ಐತ್ ಬರ್ರಿ.
ಇವ್ರು ಹೋಗಿಂದ ಅವ್ರ ಕಡೆ ಕಟ್ ಮಾಡ್ಸೋಣ, ಏನ್ ಹೋಗು.
ಬ್ಯಾರೆ ತರ ತಗೋರಿ, ಆಮೇಲೆ ಬರ್ರಿ ಹೋಗೋಣ.
ಹಾ, ಅದನ್ನ ಮಾಡೋಣ. ಬೇರೆ ಗಜ್ಜಿ ಒಂದ್ ಅರ್ಧ ಕಿಲೋ ಕೇಕ
ಸರಿ, ಯಾವಾಗ ನನಗ ಅವಮಾನ ಮಾಡಿದ್ರಿ ಗಂಡ ಹೆಂಡತಿ ಮನ್ಯಾಗ ಇರೋದಿಲ್ಲ. ಬಾರಲ್ಲೇ ನೀ ಮನೆಗೆ ಬಾ, ನನಗ ಮಖಕ್ಕ ಸವರ್ತಿ ಅಲ್ಲ. ಬಾ.
ಮಾರಿ ತಕೊಂಡ್ ಹೋಗ್ರಿ.
ಊರಾಗ ಅಡ್ಡಾಡಿ ನಂದು ಹಿಂಗ ಮೆರವಣಿಗೆ ಮಾಡ್ಕೊಂತಿನ್ನ, ಎಲ್ಲರಿಗೂ ಹೇಳ್ತಿನ್ನ. ಓ ನೋಡ್ತೀನಿ, ಆದ್ರೂ ಅಳಿಯ ಬೇಷ ತನ್ನ ನಾಕೇಕ.
ಮುಗೀತು, ಈ ಮನಿ ಋಣ ಮುಗೀತು. ಇವತ್ತಿಗೆ ನೀವು ನನ್ನ ಪಾಲಿಗೆ ಸತ್ತಂಗನ. ಯಾವಾಗ ನನಗೆ ಹೇಳಾರ್ದ ನಿಮ್ಮ ಅವ್ವನ ಕರ್ಕೊಂಡು ಬಂದು ಇಲ್ಲಿ ಕೇಕ್ ಈ ನಮೂನಿ ಹಚ್ಚಿಸಿ ಅಂದ್ರ ನೀವು ಸಂಬಂಧನ ಇಲ್ಲ. ಆಕಿ ಬರ್ಲಿಕ್ಕೆ ಹಣಿಮಿ ಬಾ, ನೀನ್ ನೋಡ್ತೀನಿ ಬಾ.
ಅದು ಮಾರಿನೇ ತೊಳ್ಕೊಂಡು ಹೋರಿ ಒಂದ್ ಸ್ವಲ್ಪ.
ಅಯ್ಯ ತಮ್ಮ, ಹೋಗ್ಲಿ ಬಿಡಪ್ಪ, ಅದನ್ ತಗೊಂಡ್ ಏನ್ ಬೆಂಕಿ ಹಚ್ತಿದಿ? ಹೋಗು, ಇನ್ನೊಂದ್ ಬೇರೆ ಕೇಕ್ ತಗೊಂಬ. ಸಂಜೆ ಮುಂದ್ ಮೂರು ಮಂದಿ ಕೂಡಿ ಕುಂತ ಕೇಕ್ ಕಟ್ ಮಾಡೋಣ.
ಅಲ್ರಿ, ಕೇಕ್ ತರ್ತೀನಿ ಬಿಡ್ರಿ ಇನ್ನೊಂದ್ ಕರೆ, ಆದ್ರ ಮಾಮಾರ್ ಹಂಗ್ ಶಟ್ಕೊಂಡ್ ಹೋದ್ರಲ್ಲ, ನೀವು ಒಂದ್ ಸ್ವಲ್ಪ ಹೇಳ್ಬೇಕಾಗಿತ್ತಲ್ರಿ.
ಏ ಹೋದ್ರ ಹೋಗ್ಲಿ ಬಿಡೋ ತಮ್ಮ, ಎದಕ್ ಚಿಂತಿ ಮಾಡ್ತಿ?
ಅಲ್ಲ, ನಿನಗ್ರ ಹೇಳಕ್ ಬರಂಗಿಲ್ಲನ?
ಏನ ಏನ್ ಮಾಡ್ಲಿ ಹೇಳ್ರಿ, ನೀವ ನೋಡಕತ್ತಿರ್ಲಿ ಎಷ್ಟ್ ದಿನದಿಂದ ಹಿಂಗ ಅದಾರ ಅವ್ರ ಅಂತ ಕರೆ.
ಬ್ಯಾಡತ್ ಮೊದ್ಲೇ ಹೇಳಿದ್ನಿಲ್ಲ.
ಇದು ಹೋಗ್ಲಿ ಬಿಡ್ರಿ, ಅವ್ರಿಗೆ ಹೋಗಿ ಸಿಟ್ ಮಾಡ್ಕೊಂಡ್ ಮತ್ತೆ ವಾಪಸ್ ಬರತಾರ. ಸಂಜೆ ಮುಂದ ಪೇಸ್ಟ್ರಿ ಕೇಕ್ ತಗೊಂಬರ್ರಿ.
ಇನ್ನೊಂದ್ ಅರ್ಧ ಕಿಲೋ ಬ್ಯಾರೆ ತರ್ತೀನಿ ಹೇಳ್ರಿ. ಹಾ
ತೊಗೊಂಬರ್ರಿ.
ರೀ, 1 ಕೆಜಿ ತಗೊಂಬರ್ರಿ.
ಹಾ ಆಯ್ತು, 1 ಕೆಜಿನೇ ತರ್ತೀನಿ. ನೀವು ಹೋಗಿ ಮುಖ ತಕೋರಿ ಒಳಗೆ.
ಹಾ, ತೊಗೊಂಬರ್ರಿ.
ಹಾ ರೀ, ಹಿಂಗ್ ಮಂಗ್ಯಾನ್ಗತ್ಲೆ ನಿಂದ್ರದ್ ನನಗೂ ನೋಡೋದ್ ಆಗಂಗಿಲ್ರಿ.
ಏನ್ ಮಾಡ್ಲಪ್ಪ, ಅವ್ ಮಂಗ್ಯಾನಂತ ಮಾಡಿಟ್ಟು ಹೋದ್ನಲ್ಲ ಆಕಾರ.
ಹಾ, ಅದೇ ರೀ, ಆ ಕೇಕ್ ಹಚ್ಚೇನ್ರಿ ಗಲ್ಲಕ್ಕ, ನೀವು ಹೋರಿ ತಕೋರಿ.
ಹ್ಮ್.
ಏಯ್ ವರಸ್ ಒಂದ್ ಅರ್ಬಿ ತೊಂದ್ ಏನ್ರಿ ಕೇಕ್ ತೊಗೊಂಬ.
ಆಯ್ತ್ ಹೇಳ್ರಿ.
ತಾಸಿಗೊಂದೊಂದ್ ಕೇಕ್ ತರಿಸ್ತಾಳ ಈಕಿ.